ವಯನಾಡಿನ ಪ್ರವಾಹದ ಚಿತ್ರಣ TV9ನಲ್ಲಿ ನೀವು ನೋಡ್ತಾ ಹೋಗ್ಬೋದು. ಪ್ರವಾಹಕ್ಕೂ ಮೊದಲು ಚೂರಲ್ಮಲ ಹೇಗಿತ್ತು, ಪ್ರವಾಹದ ಬಳಿಕ ಚೂರಲ್ಮಲ ಹೇಗಾಗಿ ಹೋಗಿದೆ, ಈ ದೃಶ್ಯವನ್ನ ನೀವು ನೋಡಿದ್ರೆ ಅಲ್ಲಿ ಆಗಿರುವಂಥ ಅನಾಹುತ ಯಾವ ಮಟ್ಟಿಗಾಗಿದೆ ಅನ್ನುವಂಥದ್ದು ನಿಮ್ ಗಮನಕ್ಕೆ ಬರ್ತಾ ಹೋಗುತ್ತೆ. ನೀವು ನೋಡುವಂಥ ದೃಶ್ಯದಲ್ಲಿ ಒಂದು ಟವರ್ ಕಾಣ್ತಾ ಇದೆ, ಅಂದ್ರೆ ಈಗ ಕಾಣುತ್ತೆ ನೀವು ಮುಂದೆ ನೋಡುವಂಥ ಈ ದೃಶ್ಯದಲ್ಲಿ. ಬಟ್ ಈಗ ಆ ಟವರೇ ಇಲ್ಲ ನೋಡಿ. ಅಲ್ಲೊಂದು ಟವರ್ ಕಾಣಿಸ್ತಾ ಇದೆ ನೋಡಿ. ಓಕೆ, ಆ ಟವರ್ ಕಾಣಿಸ್ತಾ ಇದೆಯಲ್ಲ, ಆ ಸ್ಥಳದಿಂದ ನಮ್ಮ ಪ್ರತಿನಿಧಿ ಒಂದು ರಿಪೋರ್ಟ್ ಅನ್ನ ಕೊಟ್ಟಿದ್ದಾರೆ. ಆ ಟವರ್ ನೋಡ್ಬೋದು ನೀವು ಅಲ್ಲಿ. ಅಲ್ಲೊಂದು ತೊರೆ ರೂಪದಲ್ಲಿ ಕಾಣ್ತಾ ಇದೆಯಲ್ಲ, ಅದೆಲ್ಲ ಮೊನ್ನೆ ಸರೋವರ ಆದಂಗೆ ಆಗ್ಬಿಟ್ಟಿದ್ದು ಬಿಡಿ. ಈಗ ಅಲ್ಲಿರುವಂಥ ಈಗ ನೀವು ನೋಡ್ತಾ ಇದ್ದೀರಲ್ಲ, ಅಗೈನ್ ಅಲ್ಲೊಂದು ಟವರ್ ಕಾಣಿಸ್ತಾ ಇದೆ ನೋಡಿ, ಅದೇ ಜಾಗ ಆ ಟವರ್ ಇದೆ. ಆ ಟವರ್ನ ಮುಂಭಾಗ ಅಥವಾ ಆ ಟವರ್ನ ಈ ಫೋಟೋದಲ್ಲಿರುವಂಥ ಭಾಗ ಇದೆಯಲ್ಲ, ಬಿಫೋರ್ ಫೋಟೋ ಆಫ್ಟರ್ ಫೋಟೋದಲ್ಲಿ ಅದೇನೂ ಇಲ್ಲ. ಅಕ್ಕಪಕ್ಕದಲ್ಲಿ ಆ ತೊರೆಗಳ ಅಕ್ಕಪಕ್ಕದಲ್ಲಿದ್ದಂಥ ಮನೆಗಳು ಮತ್ತೊಂದು ಎಲ್ಲ ಕೂಡ ಕೊಚ್ಕೊಂಡೋಗಿದೆ. ನಾವು ಪ್ರತಿನಿಧಿ ಪೃಥ್ವಿ ಇದು ಮೊದಲು ಹೇಗಿತ್ತು, ಆ ನಂತರದಲ್ಲಿ ಹೇಗೆ ಅನಾಹುತ ಆಗಿದೆ ಅನ್ನುವಂಥದ್ದಕ್ಕೆ ಸಂಬಂಧಪಟ್ಟಂಗೆ ಒಂದು ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡ್ಕೊಂಬ.
ವಯನಾಡಿನ ಚೂರಲ್ಮಲ ಮತ್ತು ಮುಂಡಕ್ಕೈ ದುರಂತದಲ್ಲಿ ಈ ಒಂದು ವಿಡಿಯೋಗಳನ್ನು ನೀವು ನೋಡಿರ್ತೀರಿ. ಅದೇನಂತ ಹೇಳಿದರೆ, ಹಿಂದೆ ಈ ಒಂದು ಚೂರಲ್ಮಲ ಮುಂಡಕ್ಕೈ ಹೇಗಿತ್ತು, ಈಗ ಹೇಗಿದೆ ಅಂತ ಒಂದು ವಿಡಿಯೋಗಳನ್ನು ನೋಡ್ತಾ ಇರ್ತೀರಿ. ಆಗ ಕಾಣಸಿಗುವಂಥದ್ದೇ ಈ ಒಂದು ಟವರ್. ಇಲ್ಲಿ ನೋಡ್ಬೋದಾಗಿದೆ, ಏನು ಕೆಂಪು ಮತ್ತು ಬಿಳಿ ಕಾಂಬಿನೇಷನ್ ಈ ಒಂದು ಟವರ್ ಏನಿದೆ, ಈ ಒಂದು ಟವರನ್ನು ಇಲ್ಲಿನ ಒಂದು ಟೀ ಎಸ್ಟೇಟ್ನಲ್ಲಿ ಟೀ ಫ್ಯಾಕ್ಟ್ರಿ ಮುಂಭಾಗ ನಿರ್ಮಾಣ ಮಾಡಿರುವಂಥದ್ದು. ಸೊ ಇದೇ ಒಂದು ಟವರ್ನ ನೀವು ನೋಡ್ತಾ ಇರ್ತೀರ. ಸೊ ಅದನ್ನು ನಾನು ಯಾವುದು ಅಂತ ಹೇಳಿ ಈಗ ತೋರಿಸ್ತಾ ಹೋಗ್ತೀನಿ. ಇಲ್ಲಿ ನೋಡ್ಬೋದಾಗಿದೆ. ಇಲ್ಲಿ ನನ್ನ ಮೊಬೈಲ್ನಲ್ಲಿ ನೋಡೋದಾದರೆ ಈ ದೃಶ್ಯಾವಳಿಗಳನ್ನ ನೋಡ್ಬೋದಾಗಿದೆ. ಇಲ್ಲಿ ಏನು ಇದು ಬಿಫೋರ್ ಅಂದರೆ ಈ ಒಂದು ಪ್ರವಾಹಕ್ಕೂ ಮೊದಲು ಹೇಗಿತ್ತು ಅನ್ನೋದನ್ನು ನೋಡ್ಬೋದಾಗಿದೆ. ಇಲ್ಲಿ ಈ ಒಂದು ಟವರ್ ಇರುವಂಥದ್ದು, ಆ ಟವರ್ ಮುಂದೆ ಹರಿತಾ ಇರುವಂತಹ ನದಿ, ಒಂದು ತಿಳಿಯಾದ ನೀರು, ಪ್ರಕೃತಿ ಸೌಂದರ್ಯದ ಮುಂದೆ ತಿಳಿಯಾದ ನೀರು ಹೇಗೆ ಹರಿತಾ ಇದೆ ಅನ್ನೋದನ್ನು ಇಲ್ಲಿ ನೋಡ್ಬೋದಾಗಿದೆ. ಅಲ್ಲಿ ಕಾಣ್ತಾ ಇರುವಂತಹ ಟವರೇ ಈ ಟವರ್ ಆಗಿದೆ. ಸೊ ಇದಾದ ನಂತರ ಹೇಗಾಗಿದೆ ಅನ್ನೋದಕ್ಕೆ ಇಲ್ಲಿ ನೋಡ್ಬೋದಾಗಿದೆ. ಇದು ಆ ಟವರ್ ಇರುವಂತಹ ಮುಂಭಾಗ, ಅದು ತುಂಬ ಇದರಿಂದ ತೆಗೆದಿರುವಂಥದ್ದು. ಸೊ ಈಗ ಹೇಗಿದೆ ಅನ್ನೋದನ್ನು ಇಲ್ಲಿ ನೋಡ್ಬೋದಾಗಿದೆ. ಇಲ್ಲೂ ಕೂಡ ಆ ಟವರ್ ಕಾಣ್ತಾ ಇದೆ. ಸೊ ಇವೆರಡಕ್ಕೂ ಡಿಫ್ರೆನ್ಸ್ ಈ ರೀತಿ ಕಾಣ್ತಾ ಇರುವಂಥದ್ದು, ಹೀಗಿರುವಂತಹ ಡಿಫ್ರೆನ್ಸ್ ಕಾಣ್ತಾ ಇರುವಂಥದ್ದು. ಸದ್ಯಕ್ಕೆ ಈ ಟವರ್ ಇದೇ ಟವರ್ ಆಗಿದೆ. ಸೊ ಈ ಟವರ್ನ ಮೇಲ್ಭಾಗದಿಂದ ನಾವು ವರದಿಯನ್ನು ಮಾಡ್ತಾ ಇದ್ದೀವಿ. ಸೊ ಈ ಒಂದು ಪ್ರದೇಶದಲ್ಲಿ ಸಂಪೂರ್ಣವಾಗಿ ಕುಸಿತ ಇರುವಂಥದ್ದು. ಕುಸಿತ ಇರುವಂತಹ ಸಂದರ್ಭಗಳಲ್ಲಿ ಅಕ್ಕಪಕ್ಕ ಇದ್ದಂತಹ ಜನವಸತಿ ಪ್ರದೇಶಗಳೆಲ್ಲ ಕುಚ್ಕೊಂಡು ಹೋಗಿ ಕೆಳಗಡೆ ಹೋಗಿರುವಂಥದ್ದು. ಕ್ಯಾಮ್ರಾಮನ್ ರಾಜೇಶ್ ಜೊತೆ ಪೃಥ್ವಿರಾಜ್ ಬೊಮ್ಮನಕೆರೆ, TV9 Wayanad.